ಬಿ.ಟಿ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರದ್ದುಗೊಳಿಸಿ ಬಿಹಾರದ ಮಹಾಬೋಧಿ ಮಹಾವಿಹಾರದ ಆಡಳಿತ ಸಂಪೂರ್ಣ ಬೌದ್ಧರಿಗೆ ನೀಡಲು ಒತ್ತಾಯಿಸಿ ಬೌದ್ಧಗಯಾದಲ್ಲಿ ನಡೆಯುತ್ತಿರುವ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನ ಬೆಂಬಲಿಸಿ ಬೀದರ್ ನಗರದಲ್ಲಿ ಬೌದ್ಧ ಬಿಕ್ಕು ಬಿಕ್ಕುಣಿಯರ ಜಿಲ್ಲಾ ಸಮಿತಿ ಹಾಗೂ ಉಪಾಸಕರ ಉಪಾಸಕಿಯರ ಸಂಘ ಬೀದರ್ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಬೀದರ್ನ ಶಹಗಂಜ್ ಬೌದ್ಧ ವಿಹಾರದಿಂದ ಆರಂಭವಾದ ಈ ಪ್ರತಿಭಟನೆ ಅಂಬೇಡ್ಕರ್ ವೃತ್ತ, ಭಗತ್ ಸಿಂಗ್ ವೃತ್ತ ಮಾರ್ಗವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ರಾಷ್ಟ್ರಪತಿ, ಪ್ರಧಾನಮಂತ್ರಿ ಹಾಗೂ ಬಿಹಾರ ರಾಜ್ಯಪಾಲರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ಜಿಲ್ಲಾಡಳಿತ ಮೂಲಕ ಸಲ್ಲಿಸಲಾಯಿತು. ಮಾರ್ಗ ಮಧ್ಯದಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಕಾಯ್ದೆಯ ಪ್ರತಿ ಸುಟ್ಟು ಪ್ರತಿಭಟನಾಕಾರರು, ಬೌದ್ಧ ಅನುಯಾಯಿಗಳು, ಅಂಬೇಡ್ಕರ್ ಅನುಯಾಯಿಗಳು, ಬಿಕ್ಕು ಬಿಕ್ಕುಣಿಯರು ಹಾಗೂ ಉಪಾಸಕ ಉಪಾಸಕಿಯರು ತಮ್ಮ ಆಕ್ರೋಶ ಹೊರಹಾಕಿದರು. ಈ ಬಗ್ಗೆ ಪೂಜ್ಯ ಭಂತೆ ಸಂಘರಕ್ಷಿತ್ ಅವರು ಮಾತನಾಡಿ, ಮಹಾಬೋಧಿ ಮುಕ್ತಿ ಆಂದೋಲನ ನಿಮಿತ್ತ ಬೌದ್ಧಗಯಾದಲ್ಲಿ ಸುಮಾರು ಐವತ್ತು ದಿವಸದಿಂದ ಬೌದ್ಧ ಬಿಕ್ಕುಗಳು ತಮ್ಮ ಬೇಡಿಕೆಗಾಗಿ ಆಗ್ರಹಿಸಿ ಧರಣಿ ಕುಳಿತಿದ್ದು, ಬಿಹಾರ ಸರ್ಕಾರ ಅವರ ಬೇಡಿಕೆಗೆ ಸ್ಪಂದಿಸದ ಕಾರಣ ಅವರಿಗೆ ಬೆಂಬಲ ಸೂಚಿಸಲು ಬೀದರ್ನಲ್ಲಿಯೂ ಕೂಡ ಇವತ್ತು ಬಿಕ್ಕು ಬಿಕ್ಕುಣಿಯರ ಸಮಿತಿ ವತಿಯಿಂದ ಜೊತೆಗೆ ಎಲ್ಲ ಉಪಾಸಕ ಉಪಾಸಕಿಯರಿಂದ ಬೌದ್ಧ ಅನುಯಾಯಿಗಳಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಬೌದ್ಧರು ಮುಂದೆ ಬರಬಾರದು, ಬೌದ್ಧರಿಗೆ ಅವಕಾಶ ನೀಡಬಾರದೆಂಬ ಈ ಕುತಂತ್ರ ಮಾಡಿದ್ದು ಬೌದ್ಧರು, ಬೌದ್ಧ ಬಿಕ್ಕುಗಳು ನಾವು ಇದನ್ನು ಸಹಿಸುವುದಿಲ್ಲ ಎಂದರು. ಒಂದು ವೇಳೆ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಿಲ್ಲ ಅಂದ್ರೆ, ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅಂದ್ರೆ ಯಾವ ಮಾದರಿಯಲ್ಲಿ ಬೌದ್ಧ ವಿಹಾರಗಳಲ್ಲಿ ಹಿಂದೂ ಧರ್ಮೀಯರನ್ನ ಬ್ರಾಹ್ಮಣರನ್ನ ಸೇರಿಸಿದ್ದಾರೋ ಅದೇ ಮಾದರಿಯಲ್ಲಿ ನಾವುಗಳು ಕೂಡ ಹಿಂದೂ ದೇವಾಲಯಗಳಲ್ಲಿ, ಮಠಮಾನ್ಯಗಳಲ್ಲಿ ಬುದ್ಧರ, ಅಂಬೇಡ್ಕರ್ ಅವರ ಭಾವಚಿತ್ರಗಳನ್ನು ವಿರಿಸಿ ಪೂಜೆ ಮಾಡ್ತೇವೆ ಎಂದು ತಿಳಿಸಿದರು. ಪೂಜ್ಯ ಭಂತೆ ಧಮ್ಮಾನಂದ ಮಹಾಥೇರು, ಅಣದೂರಿನ ಭಂತೆ ಜ್ಞಾನಸಾಗರ್ ಹಾಗೂ ರೇಕುಳಗಿಯ ಭಂತೆ ಧಮ್ಮಪಾಲ್ ಅವರು ಮಾತನಾಡಿ, ಬೌದ್ಧರು ಬ್ರಾಹ್ಮಣರು ವಿರೋಧಿಗಳಲ್ಲ, ಆದರೆ ಬೌದ್ಧರ ಬುದ್ಧಗಯಾದಲ್ಲಿ ನಡೆಸುತ್ತಿರುವ ಬ್ರಾಹ್ಮಣತ್ವದ ವಿರೋಧಗಳಾಗಿದ್ದೇವೆ. ಹೀಗಾಗಿ ಬೌದ್ಧಗಯ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದ್ದು, ಬೌದ್ಧಗಯ ರಕ್ಷಣೆಗಾಗಿ ಅಲ್ಲಿಯ ಸರ್ಕಾರ ಆಡಳಿತದಲ್ಲಿ ಬೌದ್ಧರಿಗೆ ಅವಕಾಶ ನೀಡಬೇಕು, ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಎಂದರು. ಈ ವೇಳೆ ಪ್ರತಿಭಟನೆಯ ಸಂದರ್ಭದಲ್ಲಿ ಪೂಜ್ಯ ಭಂತೆ ಧಮ್ಮಾನಂದ ಮಹಾತೇರು, ಪೂಜ್ಯ ಭಂತೆ ರೇವತ ಥೇರೋ, ಭಂತೆ ವರಜ್ಯೋತಿ, ಭಂತೆ ಜ್ಞಾನಸಾಗರ ಥೇರೋ, ಪೂಜ್ಯ ಭಂತೆ ಧಮ್ಮಪಾಲ ಥೇರೋ, ಭಂತೆ ಸಂಘ ರಕ್ಷಿತ್, ಭಂತೆ ಧಮ್ಮಕೀರ್ತಿ, ಭಂತೆ ನವಪಾಲ್, ಭಂತೆ ಧಮ್ಮದೀಪ್, ಭಂತೆ ಬೋಧಿರತ್ನ, ಬಿಕ್ಕುನಿ ಸಂಘಮಿತ್ರ, ಭಂತೆ ಕರುಣಾನಂದ, ಭಂತೆ ಶಾಂತಿಪಾಲ್, ಭಂತೆ ಸಂಘ ಸೇವಕ, ಬಿಕ್ಕುನಿ ಪ್ರಜಾಪತಿ ಗೌತಮಿ, ಬಿಕ್ಕುನಿ ಸುಮನ್ ಆರ್ಯಜಿ ಅವರು ಸೇರಿದಂತೆ ಬೌದ್ಧ ಅನುಯಾಯಿಗಳು, ಅಂಬೇಡ್ಕರ್ ಅನುಯಾಯಿಗಳು, ಎಲ್ಲ ಉಪಾಸಕ ಉಪಾಸಕಿಯರು ಉಪಸ್ಥಿತರಿದ್ದರು.
ಖಾಲಿ ಕರೋ, ಖಾಲಿ ಕರೋ.
ಗೌರವ ಕೊಡಲ್ಲ. ಬಿ ಟಿ ಆಕ್ಟ್ ಕಾಯ್ದೆದು ದಹನ ಮಾಡೋ ಕಾರ್ಯಕ್ರಮ ದಯಮಾಡಿ ಎಲ್ಲರೂ ಸಪರೇಟ್ ಮಾಡ್ರಿ. ಮಾನವ ಸರಪಳಿಗೆ ನಿರ್ಮಾಣ ಮಾಡ್ರಿ.
ಧಿಕ್ಕಾರ, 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 ಧಿಕ್ಕಾರ.
ಬಿಡ್ರಿ, ಹತ್ತ ತಾನೇ ಬಿಡ್ರಿ.
ಬಿಹಾರ ಸರ್ಕಾರದ ಬಿ.ಟಿ ಕಾಯ್ದೆ ರದ್ದುಗೊಳಿಸಲೇಬೇಕು. नीतीश कुमार तुम होश में आओ, नीतीश कुमार तुम होश में आओ।
ಬಿಹಾರ ಸರ್ಕಾರಕ್ಕೆ, ಮಹಾಬೋಧಿ ಮಹಾವಿಹಾರಕ್ಕೆ, ಬಿಕ್ಕು ಸಂಘಕ್ಕೆ, ಉಪಾಸಕ.
ಅಲ್ಲಿ ಬೌದ್ಧರಾದಂಥ ಭಿಕ್ಷುಗಳಿರಬೇಕು, ಎಂಟು ಜನರು ಮತ್ತು ಜಿಲ್ಲಾಧಿಕಾರಿ ಆದವರು ಸರ್ಕಾರದ ವತಿಯಿಂದ ಇರಬೇಕು, ಯಾವುದೇ ಜಾತಿಗೆ ಸಂಬಂಧವಾಗಿರಬಾರದೆಂದು ಅವರ ಬೇಡಿಕೆ ಇದೆ. ಆದ್ದರಿಂದ ಇವತ್ತಿಂಥ ಒಂದು ಬೇಡಿಕೆಯನ್ನು ಇಡೀ ರಾಷ್ಟ್ರ ಮಟ್ಟದಲ್ಲಿ ನಡೀತಾ ಇದೆ. ಮೊಟ್ಟ ಮೊದಲು ಪ್ರಾರಂಭ ಆದಾಗ ಸ್ವಲ್ಪ ಜನ ಬೌದ್ಧ ಭಿಕ್ಷುಗಳಿದ್ದರು. ಆ ಸ್ವಲ್ಪ ಜನ ಬೌದ್ಧ ಭಿಕ್ಷುಗಳಿದ್ದಾಗ ಅಲ್ಲಿನ ಸರ್ಕಾರ ಸಹಕಾರ ಮಾಡ್ತಾ ಇದ್ದಿಲ್ಲ ಮತ್ತು ಪೊಲೀಸರ ಸಹಕಾರ ಸಿಗ್ತಾ ಇರಲಿಲ್ಲ. ಅವರಿಗೆ ಒಂಥರ ಭಯ ಹುಟ್ಟಿಸ್ತಕ್ಕಂಥ ಅದನ್ನು ಆ ಪ್ರತಿಭಟನೆಯಿಂದ ಹೇಳ್ಬೇಕನ್ನುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದರು. ಆದರೆ ಅದನ್ನು ಸುದ್ದಿ ನಮ್ಮ ಅಂಬೇಡ್ಕರ್ ಜನಾಂಗಕ್ಕೆ ತಲುಪಿದ ಮೇಲೆ ಇಡೀ ಭಾರತದಲ್ಲಿ ಅಂಬೇಡ್ಕರ್ ಅನುಯಾಯಿಗಳ ಒಂದು ಶಬ್ದ, ಇವರೊಂದು ಕೂಗು ಪ್ರಾರಂಭವಾದ ಮೇಲೆ ಇವತ್ತು ತನ್ನಾಗಿ ತಾನೇ ಪಾರ್ಲಿಮೆಂಟ್ನಲ್ಲಿ ಅದರ ಬಗ್ಗೆ ಚರ್ಚೆ ನಡೆದಿದೆ.
ಜನತಾ ಪಕ್ಷದವರಾಗಿರಲಿ, ಕಾಂಗ್ರೆಸ್ ಪಕ್ಷದವರಾಗಿರಲಿ, ಸರ್ಕಾರದವರಾಗಿರಲಿ, ಸರ್ಕಾರದ ವಿರೋಧ ಪಕ್ಷದವರಾಗಿರಲಿ, ಎಲ್ಲರೂ ಕೂಡ ಅಲ್ಲಿ ಇದರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಕ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಅವಾಜೇನಿದೆ ಅದು ಬೆಳೆದಂತೆ, ಅದು ಶಬ್ದ ಹೆಚ್ಚಾದಂತೆ ನಮ್ಮ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತವೆ. ಆದ್ದರಿಂದ ನಮ್ಮ ಜನಸಂಖ್ಯೆ ಎಲ್ಲ ದಿನ ದಿನಕ್ಕೆ ಜಾಗೃತರಾಗಬೇಕು ಮತ್ತು ಎಲ್ಲ ತಾವೆಲ್ಲ ಬೌದ್ಧರಾಗಬೇಕು, ತಾವೆಲ್ಲ ಹಿಂದೂ ಧರ್ಮದ ಸಂಸ್ಕಾರದಿಂದ ಹೊರಬರಬೇಕು. ಇವೆಲ್ಲ ಸಮಸ್ಯೆಗಳ ಕಾರಣ ಏನೆಂದರೆ ಹಿಂದೂ ಧರ್ಮದಿಂದ ಹೊರಬರಬೇಕು. ಆದ್ದರಿಂದ ಅಲ್ಲೆಲ್ಲ ಕಾನ್ಸಿರಾಮ್ ಅವರು ಕೂಡ ಹೇಳಿದರಂತೆ, ಅಂದಿನ ಒಂದು ಸಮಯದಲ್ಲಿ ಬುದ್ಧಗಯದ ಬಗ್ಗೆ ಹೇಳಿದರೆ ಅಲ್ಲಿ ಬ್ರಾಹ್ಮಣ ವರ್ಗದವರಿದ್ದಾರೆ, ಅವರು ಹೊರ ಹಾಕಬೇಕೆಂದರೆ ಕಾನ್ಸಿರಾಮ್ ಅವರು ಹೇಳಿದರಂತೆ, ಯಾವಾಗ ನಾವು ಪಾರ್ಲಿಮೆಂಟ್ ಪಾರ್ಲಿಮೆಂಟ್ದಲ್ಲಿರ್ತಕ್ಕಂಥ ಬ್ರಾಹ್ಮಣರನ್ನ ಹೊರ ಹಾಕುತ್ತೇವೋ ಆವಾಗ ತನ್ನಾಗ ತಾನೇ ಈ ಬುದ್ಧಗಯದಲ್ಲಿರ್ತಕ್ಕಂಥ ಬ್ರಾಹ್ಮಣರು ಹೊರ ಹೋಗುತ್ತಾರೆ ಅಂತ ಕಾನ್ಸಿರಾಮ್ ಹೇಳಿದರಂತೆ. ಆದ ಕಾರಣದಿಂದ ನಾವೆಲ್ಲ ಒಂದು ಪಾರ್ಲಿಮೆಂಟ್ ಹೋಗ್ತಕ್ಕಂಥರಾಗಬೇಕು. ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ದೇಶವನ್ನು ನಡೆಸ್ತಕ್ಕಂಥ ನಾವೆಲ್ಲ ಅಂಬೇಡ್ಕರ್ ಅನುಯಾಯಿಗಳಾಗಿರ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ಸಂವಿಧಾನ ಬರೆದರೆಂದು ಇವತ್ತು ಭಾರತ ಸಂವಿಧಾನ ಯಾರ ಕೈದಲ್ಲಿದೆ? ಸುಪ್ರೀಂ ಕೋರ್ಟ್ ಯಾರ ಕೈದಲ್ಲಿದೆ? ಸುಪ್ರೀಂ ಕೋರ್ಟ್ ಜಡ್ಜ್ ಯಾರಿದ್ದಾರೆ? ಎಲ್ಲರೂ ಬ್ರಾಹ್ಮಣರಿದ್ದಾರೆ. ಆದರೆ ಅದರಿಂದ ನಾವೆಲ್ಲರೂ ಕೂಡ ಅವರಂತೆ ಓದಬೇಕು, ವಿದ್ಯಾವಂತರಾಗಬೇಕು. ಈ ಒಂದು ಕಾನೂನನ್ನು ನಾವು ನಮ್ಮ ಕಾನೂನು ನಡೆಸ್ತಕ್ಕಂಥ ವ್ಯಕ್ತಿಗಳಾಗಬೇಕು. ಆದ್ದರಿಂದ ವಿದ್ಯಾವಂತರಾಗಿ ಬುದ್ಧಿವಂತರಾಗಬೇಕು. ಸಾಮ್ರಾಟ ಅಶೋಕನ ಕಾಲದಲ್ಲಿ ಖಡ್ಗದ ಒಂದು ಇದು ಮುಗಿದೋಯ್ತು. ಆವಾಗ ಯಾರ ಹತ್ತಿರ ಖಡ್ಗ ಇತ್ತೋ ಅವರು ರಾಜ್ಯವನ್ನು ಆಳ್ತಾ ಇದ್ದರು. ಆದರೆ ಖಡ್ಗದ ಒಂದು ಕಾರ್ಯ ಸಾಮ್ರಾಟ ಅಶೋಕನಿಂದ ಮುಗಿಯಿತು. ಆದರೆ ಇವಾಗೇನಿದೆ, ಪೆನ್ನು ಮತ್ತು ಪುಸ್ತಕ ಕಲಂದಿಂದ ನಡೀತಾ ಇರ್ತದೆ. ಆದ್ದರಿಂದ ನೀವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳ ಮೇಲೆ ಎಲ್ಲರೂ ವಿದ್ಯಾವಂತರಾಗಿ, ಎಲ್ಲ ಬುದ್ಧಿವಂತರಾಗಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿ ಹಿಂದೂ ಧರ್ಮದಿಂದ ಹೊರಬಂದು ತಾವೆಲ್ಲರೂ ತಾವೆಲ್ಲರೂ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂದೇಶವನ್ನು ಜಗತ್ತಿಗೆ ಮುಟ್ಟಿಸಬೇಕು. ಆದ್ದರಿಂದ ತನ್ನಾಗಿ ತಾನೇ ನಮ್ಮ ಎಲ್ಲ ಸಮಸ್ಯೆಗಳು ಪರಿಹರಿಸ್ತವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಶುಭಮಂಗಳವನ್ನು ಹಾರೈಸುತ್ತಾ ನಮ್ಮ ಮಾತನ್ನು ಮುಗಿಸುತ್ತೇವೆ. ಅದಕ್ಕೆ ಮಂಗಳಾಗಲಿ, ಎಲ್ಲರ ಸುಖ ಆಗಲಿ.
सभी पत्रकार महोदय को धन्यवाद कि आप आप यहाँ पे इस आंदोलन को प्रसार और प्रचार करने के लिए आप आए हो। आज यह धरना जो यहाँ पे दिया गया है वो इसलिए दिया गया कि नाइनटीन फोर्टी नाइन का जो बी टी एक्ट है वो चेंज करना है। यानी बोधगया मैनेजमेंट कमेटी के ऊपर में जो एक्ट बना था नाइनटीन फोर्टी नाइन को, उसको चेंज, क्योंकि वो एक्ट जो था उसमें पांच हिंदू चार बौद्ध, और वो पांच हिंदू में जो जनरल सेक्रेटरी बनता था कमेटी का वो ब्राह्मण होता था और गया ज़िले का कलेक्टर होता था। और वो कलेक्टर होने के वजह से हमारी डिमांड है कि सरकार ये अमेंडमेंट करे कि वहाँ पे गया ज़िले का कलेक्टर कोई भी बने, मगर स्पेशली ब्राह्मण कम्युनिटी का नहीं बने, वो क्रिश्चियन हो, मुस्लिम हो, ईसाई हो, कोई भी हो। सेकंड, जो वहाँ पे चार हिंदू है और चार बौद्ध है, तो वो चार हिंदू को भी चेंज करे, वहाँ पे परिपूर्ण आठ बौद्ध हो। जो कानूनन जो का सेक्रेटरी बनता है वो कोई भी बने कलेक्टर, क्योंकि वो गवर्नमेंट का काम है, मगर जो मैनेजमेंट पूरा हो वो बौद्धों का हो। अब मैनेजमेंट बौद्धों का नहीं है।
अब हमारी डिमांड ये है कि वो बौद्धों का मैनेजमेंट बौद्धों के हाथ में दिया जाए। अगर गवर्नमेंट, बिहार की गवर्नमेंट या केंद्र की गवर्नमेंट वो मैनेजमेंट हमारे हाथ में नहीं देती है तो आने वाले समय में ऐसी ना हो कि आंदोलन बड़ी तेज़ी से आगे बढ़ते जा रहा है। बौद्ध भिक्षु शांति का प्रतीक है, वह कभी हाथ में तलवार खंजीर लेके कोई आंदोलन नहीं करते, मगर हमें भी मजबूर ना किए, क्योंकि शांति का भी एक समय होता है। जब अशांति फैलती है तो ऐसे ना हो कि यही बौद्ध भिक्षु कल जाके हर मंदिर में जाके वहाँ पे हक लेने लग जाए, तब फिर यहाँ की मनुवादी व्यवस्था को काफ़ी बड़ा परेशानी झेलनी पड़ेगी। वो परेशानी से बचने के लिए और भारत में मानवता स्थापित करने के लिए और बौद्धों को शांतिपूर्ण जीवन व्यतीत करने के लिए यह आंदोलन किया जाए। तो हमारी सरकार से यही रिक्वेस्ट है कि शांतिपूर्ण तरीके से एक बिल पास कर कर बौद्धों का बौद्ध विहार बौद्धों के हाथ में दिया जाए, वो कमेटी को चेंज किया जाए। किसी भी मंदिर, मस्जिद, गिरजाघर में कोई भी जा सकता, सबको रिलीजियस राइट्स है, कोई बंदी नहीं है। मगर किसी धार्मिक क्षेत्रों को, आज क्या मुस्लिम मस्जिद का ट्रस्टी कोई हिंदू है? नहीं है। कोई हिंदू मंदिर का ट्रस्टी कोई क्रिश्चियन है? नहीं है। या फिर क्रिश्चियन चर्च का ट्रस्टी कोई मुस्लिम है? नहीं है। तो फिर बौद्ध विहारों के ट्रस्टी हिंदू कैसे हो सकते हैं? ये हमारी डिमांड है। तो उसको चेंज किया जाए और जल्द से जल्द इस माध्यम से हमने डी सी से कहा कि हमारी आवाज़ बिहार गवर्नमेंट और केंद्र गवर्नमेंट तक पहुंचाए। आने वाले समय में हम दोबारा आंदोलन ना करें, इसलिए हम आशा करते हैं कि इसी के माध्यम से हमारी आवाज़ को बुलंद करते हुए हमारे साथ में न्याय किया जाए, यही हमारी अपेक्षा है।
ಸೊ ಇವತ್ತಿನ ದಿವಸ ಮಹಾಬೋಧಿ ಮುಕ್ತಿ ಆಂದೋಲನ ನಿಮಿತ್ತವಾಗಿ ಇವತ್ತು ಸಾಮ್ರಾಟ್ ಅಶೋಕರ ಜಯಂತಿಯನ್ನು ಇಡೀ ರಾಷ್ಟ್ರಾದ್ಯಂತ ಆಚರಣೆ ಮಾಡ್ತಾ ಇದ್ದೇವೆ. ಸೊ ಬೋಧಗಯದಲ್ಲಿ ಸುಮಾರು ಐವತ್ತು ದಿನದಿಂದ ಬೌದ್ಧ ಭಿಕ್ಕುಗಳು ಧರಣಿಯನ್ನು ಕುಂತು ತಮ್ಮ ಬೇಡಿಕೆಗಾಗಿ ಕಾಯ್ತಾ ಇದ್ದಾರೆ. ಆದರೂ ಕೂಡ ಬಿಹಾರ ಸರ್ಕಾರ ಅವರ ಒಂದು ಬೇಡಿಕೆಗೆ ಸಹಕರಿಸಿದನೆ ಅವರು ಅನ್ಯಾಯವನ್ನು ಮಾಡ್ತಿರುವ ಕಾರಣದಿಂದ ಇವತ್ತು ನಾವು ಬೀದರ್ದಲ್ಲಿಯೂ ಕೂಡ ಅದ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನಕ್ಕೆ ಬೆಂಬಲವನ್ನು ಕುರಿತು ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಸೊ ಏನು ಪ್ರತಿಭಟನೆಯ ಬೇಡಿಕೆ ಇರೋದು ನೈನ್ಟೀನ್ ಫೋರ್ಟಿ ನೈನ್ ಆ್ಯಕ್ಟನ್ನು ರದ್ದು ಮಾಡಬೇಕು, ಅಲ್ಲಿ ಎಲ್ಲ ಬೌದ್ಧರಿಗೆ ಅವಕಾಶ, ಬೌದ್ಧರ ಒಂದು ವಿಹಾರವನ್ನು ಬೌದ್ಧರಿಗೆ ಕೊಡಬೇಕು. ಇದು ಸಹ ಇದು ಸಂವಿಧಾನದ ನಮಗೆ ಕೊಟ್ಟಿರುವ ಹಕ್ಕು, ಆ ಹಕ್ಕನ್ನು ಯಾವುದೇ ಸರ್ಕಾರ ಕಿತ್ಕೊಳ್ಬಾರ್ದು ಅಂತೇಳಿ ನಾವು ಕೇಳ್ಕೊಳ್ತೀವಿ. ಈ ಬೆಳೆ ಈ ಬೆಳೆ ಇದರ ಹಿಂದೆ ಕೈವಾಡ ಅಂತ ಹೇಳೋದಕ್ಕೆ ನಿಮಗೆ ಎಲ್ಲರಿಗೆ ಗೊತ್ತಿದೆ. ಪುರಾತನ ಹಿಂದೆ ಪುರಾತನದಿಂದ ಭಾರತ ದೇಶದಲ್ಲಿ ಕೈವಾಡ ಮಾಡ್ ಮಾಡ್ತಕ್ಕಂಥ ಮನುವಾದಿ ಏನು ವ್ಯವಸ್ಥೆ ಇದೆ, ಅವರು ಬೌದ್ಧರಿಗೆ ಮುಂದೆ ಅವಕಾಶ ಸಿಗಬಾರ್ದು ಎನ್ನುವಂಥ ಒಂದು ಕುತಂತ್ರದಿಂದ ಅಲ್ಲಿ ಬ್ರಾಹ್ಮಣರಿಗೆ ಸೇರಿಸಿದ್ದಾರೆ. ಆದರೆ ಈಗ ಬೌದ್ಧರು ಜಾಗೃತರ ಆಗಿದ್ದಾರೆ. ಆ ಸಂದರ್ಭದಲ್ಲಿ ಬೌದ್ಧರು ಇರಲಿಲ್ಲ. ಈಗ ಬೌದ್ಧರು ತುಂಬ ಸಂಖ್ಯೆಯಲ್ಲಿ ಆಗ್ತಾ ಇದ್ದಾರೆ. ಇಡೀ ದೇಶ ತುಂಬ, ವಿಶ್ವ ತುಂಬ ಬೌದ್ಧರಿದ್ದಾರೆ. ಈಗ ಅವರಿಗೆ ಮರಳಿ ವಾಪಸ್ ಕೊಡಬೇಕಂತೇಳಿ ನಾನು ಬೇಡ್ತೀನಿ.
ಮುಂದಿನ ನಡೆ ಏನಿದೆ, ಅವರು ಯಾವ ರೀತಿಯಾಗಿ ಬೌದ್ಧ ಧರ್ಮದಲ್ಲಿ ಬ್ರಾಹ್ಮಣರನ್ನು ಸೇರಿಸಿದಾರೋ, ಬ ಬೌದ್ಧ ವಿಹಾರದಲ್ಲಿ ಬೇರೆ ದೇವರ ಫೋಟೋಗಳನ್ನು ಪ್ರತಿಷ್ಠಾಪನೆ ಮಾಡ್ತಾಯಿದ್ದರು. ಮುಂದಿನ ದಿನಗಳಲ್ಲಿ ಎಲ್ಲ ದೇವಾಲಯಗಳಲ್ಲಿ ನಾವು ಬುದ್ಧ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತೇವೆ ನಾವು ಕೂಡ. ಸಂಘರಕ್ಷಿತ್ ಬಂತಜಿ, ಅಣದೂರು ಬುದ್ಧ ವಿಹಾರ.
ನಮೋ ಬುದ್ಧಾಯ, ಜೈ ಭೀಮ್. ನಾನು ಭಂತೆ ವರಜ್ಯೋತಿ, ಅಣದೂರು ಬುದ್ಧ ವಿಹಾರ, ಬೀದರ್. ಇವತ್ತು nineteen forty nine B T Act ಅಂದರೆ ಬೋಧ್ಗಯಾ ಟೆಂಪಲ್ ಆ್ಯಕ್ಟ್, ಇದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನಮ್ಮ ಸಂವಿಧಾನ ಪೂರ್ವದಲ್ಲಿ ಮಾಡಿರ್ತಕ್ಕಂಥ ಕಾನೂನು. ಈ ಕಾನೂನು ಎಷ್ಟು ಅನ್ಯಾಯದ ಕಾನೂನು ಅಂದರೆ ಬೌದ್ಧರಿಗೆ ದೊಡ್ಡ ಅನ್ಯಾಯವಾಗಿರ್ತಕ್ಕಂಥದ್ದು. ನಾಲ್ಕು ಜನ ಬೌದ್ಧರು, ನಾಲ್ಕು ಜನ ಬ್ರಾಹ್ಮಣರು ಅಂದರೆ ಅಲ್ಲಿ ಜಿಲ್ಲಾಧಿಕಾರಿಗಳು ಸೇರಿಕೊಂಡು ಐದು ಜನ ನಾನ್ ಬುದ್ಧಿಸ್ಟನ್ನು ಸೇರಿಕೊಂಡು ಬೌದ್ಧರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು. ಜಗತ್ತಿನಲ್ಲಿ ಬೌದ್ಧರ ಪವಿತ್ರ ಸ್ಥಳ ಯಾವುದಾದ್ರೆ ಅದು ಬೌದ್ಧಗಯ. ಆ ಬೌದ್ಧಗಯನ ಬೌದ್ಧರಿಗೆ ಬಿಟ್ಕೊಡ್ಬೇಕಂತ ನಮ್ಮದು ಆಂದೋಲನ ಇದೆ. ಇದಕ್ಕೆ ನಮ್ಮ ಸಂವಿಧಾನ ಅತ್ಯಂತ ಘೋರ ಅಪ್ ಅನ್ಯಾಯ ಮಾಡಿರ್ತಕ್ಕಂಥ ಸರ್ಕಾರ ಯಾವುದಾದ್ರೆ ಅದು ಬಿಹಾರ ಸರ್ಕಾರ. ಯಾಕಂದರೆ ಸ್ವತಂತ್ರ ಪೂರ್ವದಲ್ಲಾಗಿರ್ತಕ್ಕಂಥ ಕಾನೂನನ್ನು ರದ್ದು ಮಾಡ್ದೇ ಅಲ್ಲಿ ನಾನ್ ಬುದ್ಧಿಸ್ಟನ್ನು ಇಟ್ಕೊಂಡು ಆಡಳಿತ ಮಂಡಳಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು ಬೌದ್ಧರಿಗೆ ಮಾಡಿರ್ತಕ್ಕಂಥದ್ದನ್ನು ದೊಡ್ಡ ಅನ್ಯಾಯ ಇದೆ. ನಾನ್ ಬುದ್ಧಿಸ್ಟ್ ಅಂದರೆ ಬೌದ್ಧರಲ್ಲದವರು ಬೌದ್ಧ ವಿಹಾರದಲ್ಲಿರೋದು ಇದು ದೊಡ್ಡ ಅನ್ಯಾಯ ಇದೆ, ನಮ್ಗೆ ಅನ್ಯಾಯವಾಗಿದೆ. ಅದಕ್ಕೆ ಸರಿಪಡಿಸೋದಕ್ಕಾಗಿ ನಮ್ಮ ಆಂದೋಲನವನ್ನು ನಡೆದಿದೆ. ಇವತ್ತು ಹಿಂದೂ ಟೆಂಪಲ್ನಲ್ಲಿ ಹಿಂದೂ ಅರ್ಚಕರು ಇರ್ತಾರೆ, ಚರ್ಚ್ನಲ್ಲಿ ನಮ್ಮ ಫಾದರ್ಗಳು ಇರ್ತಾರೆ, ದರ್ಗಾದಲ್ಲಿ ನಮ್ಮ ಮುಸಲ್ಮಾನ್ ಬಾಂಧವರು ಇರ್ತಾರೆ, ಹಾಗೆ ಬುದ್ಧಿಸ್ಟ್ ಟೆಂಪಲ್ನಲ್ಲಿ ಬೌದ್ಧರು ಇರಬೇಕು. ಇದು ಧಾರ್ಮಿಕ ಹಕ್ಕನ್ನು ಕಸ್ಕೊಂಡಿದ್ದಾರೆ. ಹದಿಮೂರು ಹತ್ತೊಂಬತ್ತು ಇಪ್ಪತ್ತೈದು ನಮ್ಮ ಹಕ್ಕನ್ನು ಕಸ್ಕೊಂಡಿರ್ತಕ್ಕಂಥ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಇದೆ. ಇದಕ್ಕೆ ಕೂಡಲೇ ಭಾರತ ಸರ್ಕಾರ ಈ ಕಾನೂನನ್ನು ರದ್ದುಪಡಿಸಬೇಕು, ಬಿಹಾರ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇಲ್ಲಾಂದರೆ ಈ ದೇಶದಲ್ಲಿ ಅಶಾಂತಿಗೆ ಬಿಹಾರ ಸರ್ಕಾರ ಕಾರಣ ಆಗ್ತಕ್ಕಂಥ ಸಂದೇಶವನ್ನು ನನಗೆ ಕೊಡೋದ್ರ ಮುಖಾಂತರ ನಾನು ಬಯಸ್ತೇನೆ. ನೀವು ಬೌದ್ಧರಲ್ಲದವರು ಬೌದ್ಧ ವಿಹಾರದಲ್ಲಿ ಇರೋದು ಅನ್ಯಾಯ ಇದೆ. ನಿಮ್ಮ ಮನೆಯಲ್ಲಿ ನಾವು ಪ್ರವೇಶ ಮಾಡಿದ್ರೆ ನಿಮ್ಗೆ ತಪ್ಪಾಗ್ತದೆ, ನೀವು ಬಿಟ್ಕೊಡೋದಿಲ್ಲ. ಹಾಗೆ ನಮ್ಮ ವಿಹಾರದಲ್ಲಿ ನಿಮ್ಮನ್ನು ನಾನು ಪ್ರವೇಶ ಮಾಡೋದಕ್ಕೂ ಕೂಡ ಕೊಡೋದ್ರೆ ಇದು ಅನ್ಯಾಯ ಆಗಿದೆ, ಸರಿಪಡಿಸಬೇಕಂತ ನಮ್ಮದು ಆಂದೋಲನ ಪ್ರಾರಂಭ ಆಗಿದೆ. ಇದು ಮತ್ತೆ ಕ್ರಾಂತಿ ಅತ್ಯಂತ ಶೀಘ್ರಗತಿಯಲ್ಲಿ ದೇಶಾದ್ಯಂತ ಇದು ಹಂಬತಕ್ಕಂಥದ್ದು ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕೆ ಯಾವುದು ಇಲ್ಲ ಇಲ್ಲ ಇದು ಸಾವಿರದ ಒಂಬೈನೂರ ಐದು ಕಾಯ್ದೆ ಜಗನ್ನಾಥ್ಪುರಿ ಟೆಂಪಲ್, ಈ ಥರ ನೈನ್ಟೀನ್ ಫಿಫ್ ಟ್ವೆಂಟಿ ಫೈವ್ ಸಿಖ್ ಗುರುದ ಗುರುದ್ವಾರದಲ್ಲಿ ಕೂಡ ಆಯಿತು. ಸುಮಾರು ದೇಶದ ಧಾರ್ಮಿಕ ಸಂಸ್ಥೆಗಳಲ್ಲಿ ಆಯಾ ಕಾನೂನನ್ನು ಸ್ವತಂತ್ರ ಪೂರ್ವದಲ್ಲಿ ಅಂದರೆ ಈ ಸಂವಿಧಾನ ಜಾರಿ ಪೂರ್ವದಲ್ಲಿ ಆಗಿರ್ತಕ್ಕಂಥ ಕಾನೂನುಗಳನ್ನು ರದ್ದುಪಡಿಸಿ ಸಂವಿಧಾನದಲ್ಲಿ ತೊಗೊಂಡು ಬಂದರು. ಆದರೆ ಈ ಬಿಹಾರ ಸರ್ಕಾರ ನೈನ್ಟೀನ್ ಫಾರ್ಟಿ ನೈನ್ ಮಾಡಿರ್ತಕ್ಕಂಥ ಕಾನೂನು ಅಷ್ಟೇ ಇಟ್ಕೊಂಡು ಬಂದು ಬೌದ್ಧರಿಗೆ ಅನ್ಯಾಯ ಮಾಡಿದೆ. ಇದು ಕರ್ನಾಟಕ ಅಲ್ಲ, ಇಡೀ ಜಗತ್ತಿಗೆ ಬೌದ್ಧರಿಗೆ ಅನ್ವಯಿಸ್ತಕ್ಕಂಥ ಇದು ಘೋರ ಅನ್ಯಾಯವಾಗಿರ್ತಕ್ಕಂಥ ಕಾನೂನಿದೆ. ಕೂಡಲೇ ಅದು ರದ್ದುಪಡಿಸಬೇಕಂತ ನನ್ನ ಒತ್ತಾಯ ಇದೆ. ನನ್ನ ಭಂತೆ ವರಜ್ಯೋತಿ, ಅಣದೂರು ಬುದ್ಧ ವಿಹಾರ, ಬೀದರ್.